Hi friends, welcome to the channel. ನಾನು ಇವತ್ತು ಮಾವಿನಕಾಯಿನ ಯಾವ ರೀತಿ ಹಣ್ಣು ಮಾಡೋದು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಈಗ ತೋರಿಸ್ತಿರೋ ಮಾವಿನಕಾಯಿ ಬಂದು ಇದು ಉಪ್ಪಿನಕಾಯಿಗೆ ಯೂಸ್ ಮಾಡುವಂಥದ್ದು. ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದಾಗ ನಾನು ಆ ವಿಡಿಯೋನೂ ಸಹ ಅಪ್ಲೋಡ್ ಮಾಡ್ತೀನಿ. ನಾನು ತೋಟದಿಂದ ಕಿತ್ಕೊಂಡ್ಬಂದಿರೋಂತಹ ಮಾವಿನಕಾಯಿಗಳನ್ನೆಲ್ಲ ನಾನು ನೀಟಾಗಿ ಈ ಥರ ಜೋಡಿಸ್ಕೊಂಡಿದ್ದೀನಿ ಒಂದು ಸೈಡಲ್ಲಿ. ಇದ್ರ ಮೇಲೆ ನಾನು ರಾಗಿ ಹುಲ್ಲು ಇರುತ್ತಲ್ವ, ಅದನ್ನು ಸ್ಪ್ರೆಡ್ ಮಾಡ್ಕೋತಿದ್ದೀನಿ ನೀಟಾಗಿ. ರಾಗಿ ಹುಲ್ಲು ಹಾಕೋದ್ರಿಂದ ಮಾವಿನ ಹಣ್ಣು ತುಂಬಾ ಬೇಗ ಹಣ್ಣಾಗುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಯಾರಾದರೂ ಈ ಥರ ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ನೀವು ಸಹ ಈ ಥರ ಮಾಡಿ ನೋಡಿ, ರಿಸಲ್ಟ್ ಬೇಗ ಬರುತ್ತೆ. ಹಾಗೆ ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಟ್ಟಿದ್ದೀನಿ. ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye.